ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ರೇಖಾಕನ್ನಡತಿ. ನನ್ನ R K media ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ನೀವೆಲ್ಲ ಕೇಳಿದ್ದೀರಾ, ಏಳಿ ಎದ್ದೇಳಿ ಗುರಿ ಮುಟ್ಟುವವರೆಗೂ ನಿಲ್ಲದಿರಿ ಅಂತ. ಅರೆ, ನಮಗೆಲ್ಲ ಗೊತ್ತಿದೆ, ಇದೇನಿದು ರೇಖಾ ಹೀಗೆ ಹೇಳ್ತಿದ್ದಾಳೆ ಅಂದ್ಕೊಂಡ್ರಾ? ಖಂಡಿತವಾಗ್ಲೂ ನಮಗೆ ಅನೇಕ ವಿಚಾರಧಾರೆಗಳು ಗೊತ್ತಿರುತ್ತೆ, ಅನೇಕ ವಿಷಯಗಳು ಗೊತ್ತಿರುತ್ತೆ. ಆದರೂ ಕೂಡ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಾವು ಮತ್ತೆ ಮತ್ತೆ ಅದೇ ತಪ್ಪುಗಳನ್ನು ಮಾಡ್ತಾ ಇರ್ತೀವಿ. ಹಾಗಿದ್ರೆ ನಾನಿವತ್ತು ಯಾವ ವಿಚಾರವಾಗಿ ಮಾತಾಡ್ತಾ ಇದ್ದೀನಿ ಅಂದ್ಕೊಂಡ್ರಾ? ಎಸ್, ನಾವು ನಮ್ಮ ಮಕ್ಕಳಿಗೆ ಎಷ್ಟು ಸಮಯವನ್ನು ಮೀಸಲಿಡ್ತಾ ಇದ್ದೀವಿ ನೋಡಿ ಸ್ನೇಹಿತರೆ. ನಾವಿಲ್ಲಿ ನಮ್ಮ ಸಮಯವನ್ನು ನಮ್ಮ ಮಕ್ಕಳಿಗೆ ಮೀಸಲಿಡ್ತಾ ಇಲ್ಲ, ಅಥವಾ ನಮ್ಮ ಮಕ್ಕಳ ಜೊತೆ ನಾವು spend ಮಾಡ್ತಾ ಇಲ್ಲ. ನಾವು ಅನಾವಶ್ಯಕವಾಗಿ ಬೇಡದೇ ಇರೋ ವಿಚಾರಗಳಿಗೋಸ್ಕರ ನಮ್ಮ ಸಮಯವನ್ನು ಕಳೀತಾ ಇದ್ದೀವಿ. ಈಗಾಗಲೇ ಶಾಲೆಗಳು ಪ್ರಾರಂಭ ಆದವು, ಆಗಲೇ ಮಕ್ಕಳಿಗೆ ಎಕ್ಸಾಮ್ಗಳು ಹತ್ತಿರ ಬರ್ತಾಯಿದೆ, ಇನ್ನೇನು ಎಫ್ ಎ ಒನ್ನು ಟೆಸ್ಟ್ಗಳು ಅವೆಲ್ಲ ನಡೀತಾ ಇರುತ್ತೆ. ಸೊ ಹಾಗಿದ್ರೆ ನಿಮ್ಮ ಮಕ್ಕಳು ಎಷ್ಟು ಓದ್ತಾ ಇದ್ದಾರೆ, ಏನು ಮಾಡ್ತಾಯಿದ್ದಾರೆ, ಸೊ ಸರಿಯಾಗಿ ಓದ್ತಾ ಇದ್ದಾರೋ ಇಲ್ವೋ, ಸರಿಯಾದ ಹೋಮ್ವರ್ಕ್ ಮಾಡ್ತಾ ಇದ್ದಾರೋ ಇಲ್ವೋ, ನೋಟ್ಸ್ಗಳನ್ನೆಲ್ಲ ಕಂಪ್ಲೀಟ್ ಮಾಡ್ತಾ ಇದ್ದಾರೋ ಇಲ್ವೋ, ಸೊ ಇವುಗಳನ್ನೆಲ್ಲ ಗಮನಿಸಬೇಕಾಗಿರೋದು ಪೋಷಕರಾಗಿ ನಮ್ಮ ಕರ್ತವ್ಯ ಆಗಿರುತ್ತೆ. ಶಿಕ್ಷಕರಾಗಿ ಅವ್ರ ಕೆಲಸನ ಅವರು ಖಂಡಿತ ಮಾಡ್ತಿರ್ತಾರೆ, ಪೋಷಕರಾಗಿ ನಮ್ಮದು ಕರ್ತವ್ಯ ಇರುತ್ತೆ ಅಲ್ವಾ? ಸೊ ಹಾಗಾಗಿ ನಮ್ಮ ಮಕ್ಕಳಿಗೆ ನಾವು ಎಷ್ಟು ಸಮಯವನ್ನು ಕೊಡ್ತಾಯಿದ್ದೀವಿ ನೋಡಿ. ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ, ಟ್ಯೂಷನ್ಗೆ ಹೋಗ್ತಾರೆ, ಮುಗೀತು, ನಮ್ಮ ಕೆಲಸ ಇಲ್ಲ ಹಾಗೆ ಅಂದ್ಕೋಬೇಡಿ ದಯವಿಟ್ಟು ಸ್ನೇಹಿತರೆ. ನಿಮ್ಮ ಪಾತ್ರ ಅಂದರೆ ಒಂದು ಪೋಷಕರ, ತಂದೆ ತಾಯಿಗಳ ಪಾತ್ರ ಮಕ್ಕಳ ಬೆಳವಣಿಗೆಗೆ ಅಂದರೆ ಮಕ್ಕಳ ಓದಿನ ಹಂತದಲ್ಲಿ ತುಂಬ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನಾನೊಬ್ಬ ಶಿಕ್ಷಕಿಯಾಗಿ ಈ ಹಂತಗಳನ್ನು ನೋಡಿದ್ದೀನಿ. ಯಾಕೆಂದರೆ ನಾವು ಸ್ಕೂಲಿಗೆ ಕಳಿಸ್ತೀವಿ, ಮಿಸ್ ನೀವೇ ನೋಡ್ಕೋಬೇಕು, ಮ್ಯಾಮ್ ನೀವೇ ನೋಡ್ಕೋಬೇಕು ಅಂತ ಹೇಳ್ತಾರೆ. ಸರಿ, ಒಬ್ಬ ಶಿಕ್ಷಕರು ಅಥವಾ ಒಬ್ಬ ಟೀಚರ್ಸ್ ತಮ್ಮ ಕೈಲಾದಷ್ಟು ತಾವು ಮಕ್ಕಳನ್ನ ತಿದ್ದೋಕ್ಕೆ ತಿಡೋಕ್ಕೆ ಪ್ರಯತ್ನ ಪಡ್ತಾರೆ. ಅದರಲ್ಲಿಯೂ ಪೋಷಕರ ಪಾತ್ರವೂ ತುಂಬ ಇರುತ್ತೆ ಅಲ್ವಾ? ಸೊ ಹಾಗಾಗಿ ನಿಮ್ಮ ಮಗು ಏನು ಮಾಡ್ತು, ಓದ್ತಿದ್ದಾನೋ ಇಲ್ವೋ, ಸೊ ಸರಿಯಾದ ಗಮನವನ್ನು ನೀವು ಕೊಡಬೇಕಾಗತ್ತೆ. ನಿಮ್ಮ ಸಮಯವನ್ನು ಅಟ್ಲೀಸ್ಟ್ ನೀವು ಒಂದು ಗಂಟೆ ಎರಡು ಗಂಟೆ ನಿಮ್ಮ ಮಕ್ಕಳ ಜೊತೆ ಕೂತ್ಕೊಳ್ಳಿ. ಅವ್ರು ಏನು ಓದ್ತಿದ್ದಾರೆ, ಏನು ಓದ್ತಿಲ್ಲ, ಹೋಮ್ವರ್ಕ್ ಮಾಡಿದ್ರಾ, ಹೋಮ್ವರ್ಕ್ ಮಾಡಿಲ್ವಾ, ಸೊ ಇದನ್ನೆಲ್ಲ ನೀವು ಗಮನಿಸಬೇಕು. ಇದನ್ನೆಲ್ಲ ಗಮನಿಸಿದಾಗ ಮಾತ್ರ ನಿಮ್ಮ ಮಕ್ಕಳನ್ನ ಒಂದು ಲೈನಿಗೆ ತೊಗೊಂಡು ಬರೋಕ್ಕಾಗುತ್ತೆ. ಎಷ್ಟೋ ಮಕ್ಕಳು ಓದ್ತಿರ್ತಾರೆ, ಅವರಷ್ಟಕ್ಕೆ ಅವ್ರು ಓದ್ತಾರೆ, ಹೋಮ್ವರ್ಕ್ ಮಾಡ್ತಾರೆ, ಅಂಥ ಮಕ್ಕಳ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇರೋದಿಲ್ಲ. ಆದರೆ ಎಷ್ಟೋ ಮಕ್ಕಳು ತುಂಬ ಜಾಣರಿರ್ತಾರೆ, ಆದರೆ ಅವರು ಓದೋಕ್ಕೆ ಗಮನ ಕೊಡ್ತಾ ಇರೋದಿಲ್ಲ. ಅವ್ರ ತಂದೆ ತಾಯಿ ಅಥವಾ ಮನೇಲಿ ಅಜ್ಜಿ ತಾತ ಹೀಗೆ ಅವ್ರ ಜೊತೆ ಟೈಮ್ನ ಕಳೀತಿರ್ತಾರೆ. ಸೊ ಅಂತಹ ಸಮಯವನ್ನು ಅವರಿಗೆ ಹಾಳು ಮಾಡದೆ ನೀವು ಅವ್ರ ಜೊತೆ ಕೂತ್ಕೊಳ್ಳಿ. ಬರೆಯುವಾಗ, ಓದುವಾಗ ನೀವು ಅವ್ರು ಏನು ಬರೀತಾರೆ, ಓದ್ತಾರೆ ಅಂತ ಕೂತ್ಕೊಳ್ಳಿ. ನಿಮ್ಮ ಸಮಯವನ್ನು ಅವರಿಗೋಸ್ಕರ ಮೀಸಲಿಡಿ. ದಯವಿಟ್ಟು ಸೀರಿಯಲ್ಗಳನ್ನು ಬಿಟ್ಬಿಡಿ. ಮತ್ತು ಅನಾವಶ್ಯಕ ತಲೆಹರಟೆಗಳನ್ನು, ಬೇರೆಯವ್ರ ಜೊತೆ ಸಮಯವನ್ನು ಕಳೆಯೋದನ್ನು, ಅಥವಾ ಅವ್ರ ಮನೆಗೆ ಹೋಗಿ ಇವ್ರ ಮನೆಗೆ ಹೋಗಿ, ಅಥವಾ ನಿಮ್ಮ ಮನೆಗೆ ಯಾರೋ ಬಂದು ನಿಮ್ಮ ಸಮಯವನ್ನು ಹಾಳು ಮಾಡ್ತಾ ಇದ್ದಾರೆ ಅಂದರೆ ಅಂಥವುಗಳನ್ನೆಲ್ಲ ಅವಾಯ್ಡ್ ಮಾಡಿ. ಅಂಥವುಗಳನ್ನ ತೆಗೆದು ಹಾಕಿ ನಿಮ್ಮ ಮಕ್ಕಳಿಗೋಸ್ಕರ ನಿಮ್ಮ ಸಮಯವನ್ನು ಮೀಸಲಿಟ್ಟು ನಿಮ್ಮ ಮಕ್ಕಳ ಓದು ಬರಹದ ಕಡೆ ಗಮನ ಕೊಟ್ಟರೆ ಖಂಡಿತ ನಿಮ್ಮ ಮಕ್ಕಳ ಭವಿಷ್ಯ ಉಜ್ವಲವಾಗುತ್ತೆ. ಸೊ ನಾನು ಹೇಳ್ತಾ ಇರೋದ್ರಲ್ಲಿ ಏನು ತಪ್ಪಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಕಳು, ಲೋಯರ್ ಕ್ಲಾಸ್ಗಳಿಂದ ಹಿಡಿದು ಹೈಯರ್ ಕ್ಲಾಸ್ವರೆಗೂ ಮಕ್ಕಳನ್ನ ನಾವು ಗಮನಿಸಲೇಬೇಕಾಗತ್ತೆ. ಅವರ ಒಂದು ಓದಿನ ಬಗ್ಗೆ, ಓದಿನ ಕ್ರಮ, ಮೊಬೈಲ್ ಕೊಟ್ಟು ಆನ್ಲೈನ್ ಕ್ಲಾಸ್ ಕೇಳ್ತೀವಿ ಅಂತಾರೆ, ಅವ್ರಿಗೆ ಏನು ಕೇಳ್ತಿರ್ತಾರೋ ನೀವು ಜೊತೆ ಕೂತ್ಕೊಳ್ಳಿ, ಮುಂದೆ ಕೂತ್ಕೊಳ್ಳಿ, ಅವನಲ್ಲಿ ಓದ್ತಿದ್ದಾನೆ ಬಿಡು ಅಂತ ಹೇಳಿ ನೀವು ನಿಮ್ಮ ಸಮಯವನ್ನು ಬೇರೆ ಯಾವುದ್ರಲ್ಲೋ, ಫೋನ್ ಕಾಲಲ್ಲೋ, ಟಿ ವಿಲೋ, ಸೀರಿಯಲ್ಲೋ ಅಥವಾ ಪಕ್ಕದ ಮನೆಯವ್ರ ಜೊತೆನೋ ಹೇಗೆ ನಿಮ್ಮ ಸಮಯವನ್ನು ಹಾಳು ಮಾಡಿ ನಿಮ್ಮ ಮಕ್ಕಳ ಕಡೆ ನೀವು ಗಮನ ಕೊಡದೆ ಹೋದರೆ ಮಕ್ಕಳ ಮುಂದೆ ಕೈ ತಪ್ಪಿ ಹೋಗ್ಬೋದು. ಹಾಗಾಗಿ ಸ್ನೇಹಿತರೆ, ದಯವಿಟ್ಟು ನಿಮ್ಮ ಸಮಯವನ್ನು ನಿಮ್ಮ ಮಕ್ಕಳಿಗೋಸ್ಕರ ಮೀಸಲಿಡಿ. ಇದು ನನ್ನ ಒಂದು ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ. ಸೊ ಹಾಗಾಗಿ ಮಕ್ಕಳ ಓದಿನ, ಅವರ ಭವಿಷ್ಯದ ಕಡೆ ನಾವು ಗಮನ ಕೊಡಬೇಕಾದ್ರೆ ಪೋಷಕರಾಗಿ ನಾವು ಕೂಡ ನಮ್ಮ ಮಕ್ಕಳಿಗೋಸ್ಕರ ನಮ್ಮ ಸಮಯವನ್ನು ಮೀಸಲಿಡಲೇಬೇಕಾಗುತ್ತೆ. ಖಂಡಿತ ನೀವು ಇವತ್ತಿಂದಾನೇ ನಿಮ್ಮ ಮಕ್ಕಳ ಜೊತೆ ಕೂತ್ಕೊಂಡು ನಿಮ್ಮ ಮಕ್ಕಳ ಓದಿನ ಬಗೆಯನ್ನು, ಓದಿನ ಕ್ರಮವನ್ನು ಗಮನ ಹರಿಸ್ತೀರಾ, ಗಮನ ಕೊಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೆಲ್ಲ ನನ್ನ ವಿಚಾರಗಳು ಇಷ್ಟ ಆಗಿದರೆ ಖಂಡಿತ ನನ್ನ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.